5 ನಿಮಿಷಕ್ಕೆ ಊಟ ತತ್ತೀನಿ ಎಂದು ನಿಮ್ಮವ್ವ ಇಷ್ಟೊತ್ತಾದ್ರೂ ಊಟ ತಂದಿಲ್ವಲ್ಲ?
ಅಯ್ಯೋ, ಫೋನ್ ಮಾಡಿ ತತ್ತಳಿರಪ್ಪ.
ಯಾಕೆ ನಿನ್ ತಮ್ಮ ಯಾವತ್ತು ಬರ್ದೇ ಇರೋನು ಮಕ ಊದಿಸ್ಕೊಂಡು ಹೊಲ್ಕಡಿಕೆ ಬತ್ತವನಲ್ಲ?
ಏ ಪೌ, ಬೆಳಿಗ್ಗೆ ಅವ್ನ ಹೆಂಡತಿ ಜೊತೆ ಸಿಕ್ಕಾಬಟ್ಟೆ ಕೂಗಾಡ್ತಿದ್ದ, ಅದೇನ್ ಕರ್ಸ್ ಕೇಳು ನೀನೆ.
ಲೇ ಬೈಲೆ, ಯಾಕ್ಲಾ ಬೆಳಿಗ್ಗೆ ಹೆಂಡ್ತಿ ಜೊತೆ ಏನೋ ಕೂಗಾಡ್ತಿದ್ದಂತೆ?
ಹಾಕೊಟ್ಬಿಟ್ಟ?
ನಾನೇನ್ ಹಾಕೊಟ್ಟಿಲ್ಲ, ಇರೋ ಸತ್ಯ ಹೇಳಿವ್ನೆ.
ಸರಿಯಾಗಿರೋ ಕೂಗ್ ಮರನೆ ತಂದು ಗಂಟಾಕಿದ್ದಲ್ಲ, ಕೂಗಾಡೋದ್ ಇನ್ನೇನ್ ಮಾಡನೆ?
ಏಯ್, ಹೆಂಡತಿ ಆದವಳು ತನ್ನ ಎದೆ ಒಳಗಿರೋ ನೋವ ಗಂಡನ ಜೊತೆ ಹೇಳ್ಕೊಂಡು ಸಮಾಧಾನ ಮಾಡ್ಕೊತಾಳೆ. ಆ ಗಂಡನೇ ಅವಳ ನೋಯಿಸಿದ್ರೆ ಕೂಗಾಡ್ದೆ ಇನ್ನೇನ ಮಾಡೋಳು? ಲವ್ ಮಗ, ಸೋತವ್ರಿಗೆ ಸುಖ ಬಾಳು ಅಂತಾರಲ್ಲ, ನೀನೇ ಒಂದ್ಸಲ ಸೋತ್ಬಿಡು. ಸೋತರ ಜೀವನ ಹೆಂಗ್ ಸುಖವಾಗಿರ್ತದೆ ಅಂತ ಅವಳು ಗೊತ್ತಾಗ್ಲಿ ಕಣ್ಲಾ, ಮುಂದಕ್ಕೆ ಒಳ್ಳೆ ಜೀವನ ಸಿಗ್ತದೆ ಮಗ.
ಸರಿ ಕಣಪ್ಪ, ನೀನ್ ಹೇಳ್ದಂಗೆ ಮಾಡ್ತೀನಿ.
ಹೋಗಪ್ಪ ಹೋಗು, ಮುಂದೆ ಒಳ್ಳೆ ಜೀವನ ಆಯ್ತು.
ಒಳ್ಳೆ ಕಾಲ ಬಂದೇ ಬರಬೇಕು, ಅಲ್ಲಿವರೆಗೂ ನಂಬಿಕೆ ಹೆಸರಲ್ಲಿ ನಗುತ್ತಿರಬೇಕು.